ಮನೆಯಲ್ಲಿ ಶುಭ ಲಾಭ ಚಿಹ್ನೆ ಹಾಕುವುದರ ಪ್ರಯೋಜನವೇನು, ಶುಭ ಲಾಭ ಚಿಹ್ನೆಯನ್ನು ಯಾವ ರೀತಿ ಹಾಕಿದರೆ ಹೆಚ್ಚು ಪ್ರಯೋಜನ ಸಿಗ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಶುಭ ಲಾಭ ಎನ್ನುವುದು ಅದೃಷ್ಟ ಮತ್ತು ಲಾಭವನ್ನು ಸೂಚಿಸುವ ಚಿಹ್ನೆಯಾಗಿದೆ. ಮನೆ ಬಾಗಿಲಿಗೆ ಶುಭ ಲಾಭ ಚಿಹ್ನೆ ಬರೆಯುವ ಸಂಪ್ರದಾಯ ಶತಮಾನಗಳಿಂದಲೂ ನಡೆದುಕೊಂಡು ಬಂದಿದೆ. ಶುಭ ಲಾಭ ಚಿಹ್ನೆಯನ್ನು ಬರೆಯುವುದು ಮನೆಯಲ್ಲಿ ಧನಾತ್ಮಕ ಶಕ್ತಿ, ಸಮೃದ್ಧಿ, ಅದೃಷ್ಟ, ರಕ್ಷಣೆ ಮತ್ತು ಆಧ್ಯಾತ್ಮಿಕತೆಯನ್ನು ತರಲು ಸಹಕಾರಿಯಾಗ್ತದೆ. ಮನೆಯಲ್ಲಿ ಶುಭ ಲಾಭ ಎನ್ನುವ ಮಂಗಳಕರ ಚಿಹ್ನೆಗಳನ್ನು ಬರೆಯುವುದರಿಂದ ಅಥವಾ ಈ ಚಿಹ್ನೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸ್ತದೆ ಮತ್ತು ಇದು ಮನೆಯಲ್ಲಿ ಸಂತೋಷವನ್ನು ತರ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ನೀವು ನಿಮ್ಮ ಮನೆಯಲ್ಲಿ ಶುಭ ಲಾಭ ಚಿಹ್ನೆಯನ್ನು ಹಾಕುವುದು ಅದೃಷ್ಟ ಮತ್ತು ಭಾಗ್ಯವನ್ನು ತರ್ತದೆ. ಈ ಶುಭ ಲಾಭ ಚಿಹ್ನೆಯು ಮನೆಯಲ್ಲಿ ಸಕಾರಾತ್ಮಕ ಕಂಪನಗಳನ್ನು ಹೆಚ್ಚಿಸ್ತದೆ ಮತ್ತು ಸಂತೋಷದ ಹರಿವನ್ನು ವೃದ್ಧಿ ಮಾಡುತ್ತದೆ. ಇನ್ನು ಶುಭ ಮತ್ತು ಲಾಭ ಈ ಮಂಗಳಕರ ಚಿಹ್ನೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದು ನಿಮಗೆ ಭದ್ರತೆ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ಇದು ನಿಮ್ಮ ಮೇಲಿನ ಮತ್ತು ನಿಮ್ಮ ಮನೆಯ ಮೇಲಿನ ಕೆಟ್ಟ ದೃಷ್ಟಿದೋಷವನ್ನು ತೆಗೆದುಹಾಕ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮ ಮನೆಯನ್ನು ರಕ್ಷಿಸುತ್ತದೆ. ನಿಮ್ಮ ಮನೆಯ ಮೇಲೆ ಕೆಟ್ಟ ದೃಷ್ಟಿಯಾಗಿದೆ ಎಂದು ಅನಿಸಿದಾಗ ನೀವು ಶುಭ ಲಾಭ ಚಿಹ್ನೆಯನ್ನು ಮನೆಯಲ್ಲಿ ಹಾಕಬೇಕು. ಇನ್ನು ಶುಭ ಲಾಭ ಚಿಹ್ನೆಯನ್ನು ಮನೆಯಲ್ಲಿ ಹಾಕುವುದರಿಂದ ಆಧ್ಯಾತ್ಮಿಕ ಮತ್ತು ಭಕ್ತಿಯ ಭಾವನೆ ಹೆಚ್ಚಾಗ್ತದೆ. ಇದು ಮನೆಯಲ್ಲಿ ಶಾಂತಿ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸ್ತದೆ. ದೇವರ ಬಗ್ಗೆ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಬಯಸುವವರು ಈ ಚಿಹ್ನೆಯನ್ನು ಮನೆಯಲ್ಲಿ ಇಟ್ಕೊಳ್ಬೇಕು. ಶುಭ ಲಾಭದ ಚಿಹ್ನೆಯನ್ನು ಬರೆಯುವುದರಿಂದ ಮನೆಯಲ್ಲಿ ಸಮೃದ್ಧಿ ಮತ್ತು ಸಂಪತ್ತು ಹೆಚ್ಚಾಗ್ತದೆ. ಇದು ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರ್ತದೆ. ಇದು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಕರುಣಿಸ್ತದೆ. ಇನ್ನು ಶುಭ ಲಾಭ ಚಿಹ್ನೆಯನ್ನು ಬರೆಯುವುದಕ್ಕೆ ಇರುವ ನಿಯಮಗಳು ಯಾವುವು ಎಂಬುದನ್ನೀಗ ತಿಳಿಯೋಣ. ಮೊದಲನೇದಾಗಿ, ಮನೆಯ ಮುಖ್ಯದ್ವಾರದ ಮೇಲೆ ಶುಭ ಲಾಭವನ್ನು ಬರೀಬೇಕು. ಶುಭ ಲಾಭ ಚಿಹ್ನೆಯನ್ನು ಕೆಂಪು ಅಥವಾ ಹಸಿರು ಬಣ್ಣದಲ್ಲೇ ಬರೀಬೇಕು. ಇನ್ನು ಶುಭ ಲಾಭ ಚಿಹ್ನೆಯನ್ನು ಸ್ವಸ್ತಿಕದೊಂದಿಗೆ ಬರಿಬೇಕು. ದೀಪದ ಮುಂದೆ ಶುಭ ಲಾಭ ಚಿಹ್ನೆಯನ್ನು ಬರಿಬೇಕು. ಶುಭ ಲಾಭ ಚಿಹ್ನೆಯನ್ನು ಬರೆಯಲು ನೀವು ಸೀಮೆ ಸುಣ್ಣ, ಬಣ್ಣಗಳು ಅಥವಾ ಸ್ಟಿಕ್ಕರ್ಗಳನ್ನು ಬಳಸ್ಬೋದು. ನೀವು ಅದನ್ನು ಮನೆಯ ಮುಖ್ಯದ್ವಾರದಲ್ಲಿ, ಪೂಜಾ ಕೋಣೆಯಲ್ಲಿ ಅಥವಾ ಇತರ ಪ್ರಮುಖ ಸ್ಥಳಗಳಲ್ಲಿ ಬರೀಬಹುದು. ಶುಭ ಲಾಭ ಚಿಹ್ನೆಯನ್ನು ಸ್ವಚ್ಛವಾದ ಸ್ಥಳದಲ್ಲಿ ಹಾಕಬೇಕು. ಹಾಗೆಯೇ ಶುಭ ಲಾಭ ಚಿಹ್ನೆಯ ಬಳಿ ಯಾವಾಗಲೂ ದೀಪವನ್ನು ಬೆಳಗಿಸಬೇಕು. ಶುಭ ಲಾಭ ಚಿಹ್ನೆಯನ್ನು ಬರೆಯುವಾಗ ಸಕಾರಾತ್ಮಕವಾದ ಆಲೋಚನೆಗಳು ಇರಬೇಕು. ಹೀಗೆ ಶುಭ ಲಾಭ ಚಿಹ್ನೆಯನ್ನು ನೀವು ನಿಮ್ಮ ಮನೆಯಲ್ಲಿ, ದೇವರ ಕೋಣೆಯಲ್ಲಿ ಅಥವಾ ಮುಖ್ಯದ್ವಾರದ ಮುಂದೆ ಬರೆಯುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಹಾಗಾಗಿ ಶುಭ ಲಾಭ ಚಿಹ್ನೆಯನ್ನು ಮನೆಯಲ್ಲಿ ಬರೆದು ಅದರ ಪ್ರಯೋಜನಗಳನ್ನು ಪಡೆದುಕೊಳ್ಬೋದು.